ನೋಡ್ರಿ, viratkohli ಮೇಲೆ ಕೇಸ್ ಮಾಡಿದ್ರಂತ, ಅವ್ರ ಮೇಲೆ ಕೇಸ್ ಮಾಡಿದ್ರಂತ, ಇವ್ರ ಮೇಲೆ ಕೇಸ್ ಮಾಡಿದ್ರಂತ, ಆ ಪಾರ್ಟಿ ಈ ಪಾರ್ಟಿ, ಬರೀ ಎರಡ್ ದಿನ ತಲೆ ಹಾಪ್ ಆಗೈತ್ ನೋಡ್ರಿ. ಎಷ್ಟೋ ಮಂದಿ ಹೇಳಕ್ ಇಷ್ಟಪಡ್ತೀನಿ ನೋಡ್ರಿ, ಯಾರದೇ ಪಾರ್ಟಿ ಆಗ್ಲಿ ಯಾರದೇ ಪಾರ್ಟಿ ಬಗ್ಗೆ ಮಾತಾಡಕ್ ಬಂದಿಲ್ಲ. ಅವ್ರು karnataka represent ಮಾಡಕ್ ಒಂದ್ ಟೀಮ್ ಮಾಡ್ಕೊಂಡ ಅವ್ರ ಆರ್ ಸಿ ಬಿ ಕಪ್ ನ ಅಂದ್ರೆ ರಾಯಲ್ ಚಾಲೆಂಜ್ ಬೆಂಗಳೂರು ಅಂತ ಒಂದ್ ಏನ್ ಮಾಡಿದ್ರ ಅವ್ನ ಟೀಮ್ ಮಾಡ್ಕೊಂಡ ಆ ಟೀಮ್ ಪ್ರಕಾರ ಒಂದು I P L ಆಗ ಒಂದು ಗೇಮ್ ರೀ, ಅದನ್ನ ಎಂಟರ್ಟೈನ್ಮೆಂಟ್ ಮೀಡಿಯಾ. ಅದೇನ ಚಿನ್ನದ ಪದಕ ತಂದಾರಪ್ಪ ಆದ ಇದ ಏನಿಲ್ರಿ, ಅದೊಂದು ಕಪ್ ರೀ, ಅದೊಂದು ಟಾಟಾ I P L ದವ್ರು ನಡೆಸ್ತಾರ, ಅದೊಂದು ಎಂಟರ್ಟೈನ್ಮೆಂಟ್ ಮೀಡಿಯಾ ರೀ. ಅದು ಬಿಟ್ರೆ ಏನು ಇಲ್ಲ. ಯಾಕಂದ್ರೆ ಬೆಟ್ಟಿಂಗ್ ಮಂದಿ ಕೆಲವು ಮಂದಿ ಬೆಟ್ಟಿಂಗ್ ಆಡಿ ಅದ್ರ ಎಷ್ಟು ಮಂದಿ ಸೋತಾರ, ಮನಿ ಮಾಡ್ಕೊಂಡ್ರ ಅಂತವ್ರಿಗೆ ಹೇಳಕ್ ಇಷ್ಟಪಡ್ತೀನಿ. ಸೊ ಏನಪ್ಪಾ ಅಂದ್ರೆ viratkohli ಮೇಲೆ ಕೇಸ್ ಹಾಕಿದ್ನ ಅವ್ರಿಗೆ ಏನ್ ಮಾಡ್ಬೇಕ್ರಿ ಅವ್ರ ನೋಡ್ರಿ, ಒಂದ್ ಮಾತು ಹೇಳ್ತೀನಿ, viratkohli ಬೈಯೋದು ತಪ್ಪ, ಗೌರ್ಮೆಂಟಿಗೆ ಬೈಯೋದು ತಪ್ಪ. ಯಾಕಂತ ಹೇಳಕ್ ಇಷ್ಟಪಡ್ತೀನಿ ನೋಡ್ರಿ, ಮನ್ಯಾಗ ಏನ್ ಫಂಕ್ಷನ್ ಆದಾಗ ನೂರ್ ಮಂದಿಗೆ ಅಡಿಗೆ ಮಾಡಿಸಿದಾಗ ನೂರ ಐವತ್ ಮಂದಿ ಬಂದಿರ್ತಾರೆ. ಅಂತದ್ರಾಗ ಜಜ್ಮೆಂಟ್ ತಪ್ಪೋದ್ರಾಗ ಅಲ್ಲಿ ಸಾವಿರಾರು ಮಂದಿ ರೀ. ಯಾಕಂದ್ರೆ ಒಂದ್ ಸ್ಟೇಟ್ ನಡ್ಸೋರ ಗೊತ್ತಾಗಲ್ಲ, ಜಜ್ಮೆಂಟ್ ಗೊತ್ತಾಗಂಗಿಲ್ರಿ. ಏನ್ ನಾಳೆ ಏನ್ ಆಕಿತ್ತ ನನಗೂ ಗೊತ್ತಿಲ್ಲ, ನಿಮಗೂ ಗೊತ್ತಿಲ್ಲ, ಬಾಜು ಮನೆ ಅಂಕಲ್ಗೂ ಗೊತ್ತಿಲ್ಲ, ಮುಂದಿನ ಮನೆ ಆಂಟಿಗೂ ಗೊತ್ತಿಲ್ಲ. ಅಂತದ್ರಾಗ ಇವ್ರೆಲ್ಲೋ ಒಂದ್ ಕಡೆ viratkohli ಬೈದ್ನ್ಯಾ, ಆ ಗೌರ್ಮೆಂಟ್ ಬೈದ್ನ್ಯಾ, ಆ ಪಾರ್ಟಿಗ್ ಬೈದ್ನ್ಯಾ, ಈ ಪಾರ್ಟಿಗ್ ಬೈದ್ನ್ಯಾ, ಏ ಬಿಡು ಮಾರ ಬಿಡ ಹೋಗ್ಲಿ. ತಪ್ಪು ಇರೋದ್ ನೋಡ್ರಿ, ಹನ್ನೊಂದ್ ಜನ ಏನ ಆಗೈತಲ್ಲ, ನಿಜವಾಗ್ಲೂ ಹೇಳ್ತೀನಿ ನನಗೂ ಬೇಜಾರಾತ್ರಿ. ಯಾಕಂದ್ರ ಅದ್ರ ಬಗ್ಗೆ ಹೇಳಕ್ ಇಷ್ಟಪಡ್ತೀನಿ. ಹನ್ನೊಂದ್ ಜನಕ್ಕೆ ಏನೋ ಒಂದ್ ಆ ಪಾಪ ತೀರ್ ಹೋಗ್ಯಾರಲ್ಲ, ಅದು ನನಗೂ ಎಲ್ಲೋ ಒಂದ್ ಕಡೆ ಬಾಳ್ ಬೇಜಾರಾಗತ್ತೆ. ನಮ್ಮ ಮನಿಯವ್ರಿ, ಕರ್ನಾಟಕದವ್ರ ಅವ್ರು, ನಮ್ ನಮ್ಮ ಮನಿ ಫಂಕ್ಷನ್ ಅಥವಾ ನಮ್ಮ ಮನಿಗೆ ಏನೋ ಒಂದ್ ದುಃಖ ಆದ್ರ ನಮಗೂ ಒಂದ್ ಬೇಜಾರ್ ಅನ್ಸತ್ ಹೊರತು ಏನು ಖುಷಿ ಅನ್ಸಂಗಿಲ್ಲ. ಅಂತದ್ರಾಗ ಇವ್ರೆಲ್ಲೋ ಒಂದ್ ಕಡೆ ಹೇಳಕ್ ಇಷ್ಟಪಡ್ತೀನಿ, ಈ ಮಂದಿಗ ಎಷ್ಟೋ ಮಂದಿ ಹುಚ್ಚರ ಗತೆ ಹೋಗಿ ಅಲ್ಲಿ ಹೋಗ್ತಾರೆ. ಅಲ್ಲ ನೋಡ್ರಿ, ಒಂದ್ ಮಾತ್ ಹೇಳ್ರಿ, ಚಸ್ಮಾ ಹಾಕೊಂಡ್ ಮಾತಾಡ್ತಾರೆ. ಯಾಕಂದ್ರ ನಿಮ್ಗೆ ಮನ್ಯಾಗಿಂದ ಏನ್ ನಡ್ದೈತಿ ಗೊತ್ತಿಲ್ಲ ಅಂತಂದ್ರ ಹೋಗಿ ಆ ಟೀಮಿಗೆ ಸಪೋರ್ಟ್ ಮಾಡ್ಬೇಕಂತ ಬೆಂಗಳೂರು ಮಠ ಕೆಲವು ಮಂದಿ ಕಾರ, ಬಸ್, ಟೂ ವೀಲರ್, ಕೆಲವು ಮಂದಿ ಟಾಟಾ ಎಸಿ ಮಾಡ್ಕೊಂಡ್ ಹೋಗ್ಯಾರ್ರಿ ನೋಡಾಕೆ. ಅಲ್ಲೂ ಟಿವ್ಯಾಗ ಚಂದ ಕಾಣ್ತಾರ, ಅದು ಜೂಮ್ ಹಾಕಂತಾರ, ಅದು ಕ್ಲಿಯರಿಟಿ ಕಾಣ್ತಾರ. ಅಂತದ್ರಾಗ ಎದಕ್ ಹೋಗಿ ಅಲ್ಲಿ ಹೋಗಿ ಸೆಲೆಬ್ರೇಷನ್ ನೋಡಕ್ ಹೋಗಿ ಹೋ ದೋಸ್ತ, ಮಾಡ್ ಸೆಲೆಬ್ರೇಷನ್. ಹಿಂದಿನ ದಿವಸ ಏನ್ ರಾತ್ರಿ ಮಾಡಿದಲ್ಲ ಸೆಲೆಬ್ರೇಷನ್ ಸಾಕು, ಓಕೆ. ನಮ್ದು ಕಪ್ಪು ಗೆದ್ದ ಹದಿನೆಂಟು ವರ್ಷ ಆದ್ಮೇಲೆ ಒಂದ್ ನೆಕ್ಸ್ಟ್ ಲೆವೆಲ್ ಆಗಿ ಹೊಡೆದ ಲಾಸ್ಟ್ ಬಾಯಾಗ ಬರೋಹಂಗ ತರಿಸಿ ಅದ್ ಕಪ್ಪು ಗೆದ್ರೆ ಅದ್ ಬೇರೆ ಮಾತ. ಅಂತದ್ರಾಗ ಎಷ್ಟೋ ಮಂದಿ ಹೇಳಕ್ ಇಷ್ಟಪಡ್ತೀನಿ. ನೆಕ್ಸ್ಟ್ ನೋಡ್ರಿ, ಇಂತ ಒಂದು ಪ್ರಾಬ್ಲಮ್ ಆಗ್ಬಾರ್ದಪ್ಪ ಅಂತಂದ್ರೆ ನೀವೇನ್ ಮಾಡ್ಬೇಕಿಲ್ಲ, ಟಿವ್ಯಾಗ ನೋಡ್ರಿ ಸೆಲೆಬ್ರೇಷನ್ ಮಾಡ್ತೀನಿ, ಮನಿ ಮುಂದೆ ಮಾಡ್ರಿ. ಅಲ್ಲಿ ಹೋಗೇ ಮಾಡಿದ್ರೆ ನಿಮ್ಗೇನ್ ಕಪ್ ಕೊಟ್ಟ, ಕಪ್ ಗೆದ್ದವ್ರು ಅವ್ರ, ಫ್ರಾಂಚೈಸಿ ತಗೊಂಡವ್ರು ಅವ್ರ, ರೊಕ್ಕ ತಗೊಂಡವ್ರು ಅವ್ರು, ಸ್ಪಾನ್ಸರ್ಶಿಪ್ ರೊಕ್ಕ ಮಾಡಿದ್ರೆ ಅವ್ರ ರೊಕ್ಕ ಮಾಡಿದ್ರೆ, ಅಡ್ವರ್ಟೈಸ್ಮೆಂಟ್ ಮಾಡಿದ್ರೆ ಅವ್ರೆಲ್ಲಾನು ರೊಕ್ಕ ಮಾಡ್ಕೊಂಡು ಹೋದ್ರೆ ನೀವು ಮನಿ ಹೆಣಾಗ್ ಬಂದ್ರಿ. ನಾವ್ ಒಂದ ಮಾತು ಹೇಳಕ್ ಇಷ್ಟಪಡ್ತೀನಿ, ಮಾಡ್ರಿ ಸೆಲೆಬ್ರೇಷನ್, ಇಲ್ಲ ನಂಗಿಲ್ಲ. ಈ ಜನ ಕೂಡಿದ್ರಲ್ಲ, ಇಂಥದ ಚಳುವಳಿಗೆ ಯಾವ್ದೋ ಒಂದ್ ಚಳುವಳಿ ಕೂಡ್ರಿ, ಅದೊಂದು ಅರ್ಥ ಇರ್ತೈತಿ. ಏನೋ ಒಂದು ಫಂಕ್ಷನ್ ಸೇರಿ ಅದೊಂದು ಅರ್ಥ ಇರ್ತೈತಿ. ಅದ ಬಿಟ್ರೆ ಅದೇ ಕಾರಣಕ್ಕೂ ಹೇಳಕ್ ಇಷ್ಟಪಡ್ತೀನಿ, ಅವ್ರು ಬ್ಲೇಮ್ ಮಾಡಿದ್ನೆ ಇವ್ರು ಬ್ಲೇಮ್ ಮಾಡಿದ್ನೆ ಅದು ಮಾಡಕ್ ಹೋಗ್ಬೇಡ್ರಿ. ಯಾಕಂದ್ರೆ ಹೋಗಿದ್ದ ಒಂದೇದಾಗಿ ನಮ್ಮ ತಪ್ಪ್ರಿ. ನಾವ್ ಅಲ್ಲಿ ಮಠ ಯಾಕಾಗೋದು, ಟಿವಿ ಐತಿಲ್ಲ ಮನ್ಯಾಗ, ಮೊಬೈಲ್ ಐತಿಲ್ಲ, ಐಪ್ಯಾಡ್ ಇರ್ತಾವ್ರಿ, ಟಿವಿ, ಲ್ಯಾಪ್ಟಾಪ್ ಗಿಪ್ಟಾಪ್ ನೋಡು ಮಾರ, ಡೈರೆಕ್ಟ್ ಕೊಡ್ತಾನ ನಿನಗೆ, ಡೈರೆಕ್ಟ್ ಕೊಡ್ತಾನವ. ಅದೇ ಬಿಟ್ಟು ಹೋಗಿ ಅಲ್ಲೇ ಹೋಗಿ ಸೆಲೆಬ್ರೇಷನ್ ಮಾಡೋದು ಏನ್ ನೆಸೆಸಿಟಿ ಇತ್ತೆ?
ಸೊ ಅಷ್ಟು ಮಂದಿ ಹೇಳಕ್ ಇಷ್ಟಪಡ್ತೀನಿ, ಇಂಥವೆಲ್ಲ ಒಣ ಶೋಕಿನ ಬಿಟ್ಟು ಬಿಡ್ರಿ, ಸೆಲೆಬ್ರೇಷನ್ ಮಾಡೋದು ನಿಮ್ ಮನ್ಯಾಗ ನೋಡ್ರಿ. ಯಾಕಂದ್ರೆ ನಿಮ್ಮನ್ನ ನಂಬಿ ನಿಮ್ಮ ತಂದೆ ತಾಯಿ ಇರ್ತಾರ, ಅಕ್ಕ ತಂಗಿ ಇರ್ತಾರೆ, ಹೆಂಡತಿ ಮಕ್ಳು ಇರ್ತಾರ, ಅದ್ರ ಬಗ್ಗೆ ಕಾನ್ಸಂಟ್ರೇಷನ್ ತೊಡ್ರಿ ಅಂತ ಅಷ್ಟು ಮಂದಿಗೆ ಹೇಳಕ್ ಇಷ್ಟಪಡ್ತೀನಿ ಪಡ್ತೀನಿ ಇನ್ನೊಂದ್ಸಲ ನೆಕ್ಸ್ಟ್ ಟೈಮ್ ಹಿಂಗೆ ಆಗೋ ಟೈಮ್ನಾಗ ಒಂದ್ ಸ್ವಲ್ಪ ಹಿಂದಿಂದ ಏನಾಗಿತ್ತಿ, ನಾವ್ ಏನಿದ್ವಿ ಸ್ವಲ್ಪ ತಲೆಯಾಗ ಇಟ್ಕೊಂಡೆ ಕೆಲಸ ಮಾಡ್ರಿ. ಮುಂದಿಂದ ಆ ಯಾವ್ದೇ ಪಕ್ಷದ ಬಗ್ಗೆ ನಾ ಮಾತಾಡಕತ್ತಿಲ್ಲ, ಬಟ್ ಎಲ್ಲ ಒಂದು ಕಾಮನ್ ಆಗಿ ಮಾತಾಡಕತ್ತೀನಿ. ಸೊ ತಲೆಯಾಗ ಇಟ್ಕೋರಿ ಎಲ್ಲಾನು. ಫೈನಲಿ ಈ ಸಲ ಕಪ್ ನಮ್ದ.